ದೇವಕಿಯ ಒಡಲು ತಣಿಸಿಹನೆ ನಂದನ ಕಂದ ಮುಕುಂದನೆ, ಯಶೋದೆಯ ಮಡಿಲಲಿ ಬೆಳೆದವನೇ, ಗೋಪನ ಭುಜದಲ್ಲಿ ನಲಿದವನೇ, ಗೋಪಿಯರ ಜೊತೆ ಆಡಿ ಬೆಳೆದವನೇ, ಸೋದರ ಮಾವನ ವಧಿಸಿದವನೇ, ಪೂತನಿಗೆ ಮುಕ್ತಿ ಕೊಟ್ಟವನೇ, ಬಕಾಸುರನ ಸಂಹರಿಸಿದವನೇ, ರಾಧೆಯ ಒಡನಾಡಿ ಬೆಳೆದವನೇ, ಸೋದರ ಬಲರಾಮನ ಜೊತೆಯಾದವನೇ, ಬಾಯೊಳಗೆ ವಿಶ್ವವ ತೋರಿದವನೇ, ಗೋವರ್ಧನಗಿರಿಯ ಎತ್ತಿದವನೇ, ತುಂಟತನದಿ ಎಲ್ಲರ ಸೆಳೆದವನೇ, ಮಂದಹಾಸದಿ ಭಕ್ತರ ಪೊರೆದವನೇ, ಚೆಲುವ ಚೆನ್ನಿಗ ಸುಂದರಾಂಗನೇ, ಸಾಸಿರ ನಾಮವ ಪಡೆದ ಶ್ರೀಕೃಷ್ಣನೇ, ರುಕ್ಮಿಣಿಯ ವರಿಸಿದ ಸುಂದರನೇ, ಭಾಮೆಗಾಗಿ ಪಾರಿಜಾತವ ತಂದ ದೇವನೇ, ದುರ್ಯೋಧನನ ಮದವಿಳಿಸಿದವನೇ, ಭೀಷ್ಮರ ಪಾಲಿನ ಆರಾಧ್ಯ ದೈವವೇ, ಅರ್ಜುನನ ಮುನ್ನಡೆಸಿದ ಪಾರ್ಥಸಾರಥಿಯೇ, ಮಹೋನ್ನತ ಗೀತೆಯ ನೀಡಿದ ಶ್ರೀಹರಿಯೇ, ಸಕಲರ ಕಾಯುವ ಜಗದೀಶ್ವರನೇ, ಹರಸು ನಮ್ಮನು ಪರಮೇಶ್ವರನೇ.